ವೀಕ್ಷಕರೇ, ಕಾಳಿಂಗ ಸರ್ಪವನ್ನ ನೋಡಿದ್ರೆ ಸಾಕು, ಒಂದು ಕ್ಷಣ ಮೈಯೆಲ್ಲ ನಡುಗುತ್ತದೆ. ಭಯಕ್ಕೆ ಇನ್ನೊಂದು ಹೆಸರೇ ಕಾಳಿಂಗ ಸರ್ಪ. ತನ್ನ ಉದ್ದವಾದ ದೇಹ ಮತ್ತು ಸ್ಥಿರವಾದ ನೋಟದಿಂದಲೇ ಎಲ್ಲರನ್ನ ಭಯ ಬೀಳಿಸುತ್ತೆ. ತನ್ನ ಎಡೆಯನ್ನ ಬಿಚ್ಚಿ ಹತ್ತೊಂಬತ್ತು ಅಡಿ ಎತ್ತರದವರೆಗೂ ಭವ್ಯವಾಗಿ ನಿಲ್ಲುವ ಕಾಳಿಂಗ ಸರ್ಪ ತನ್ನ ಗಾಂಭೀರ್ಯ ನೋಟದಿಂದಲೇ ಹಾವುಗಳ ರಾಜನೆಂಬ ಬಿರುದು ಪಡೆದುಕೊಂಡಿದೆ. ಈ ಕಾಳಿಂಗ ಸರ್ಪ ತೀವ್ರ ಸ್ವರೂಪದ ವಿಷ ಹೊಂದಿದ್ದು ಬಲು ಅಪಾಯಕಾರಿಯಾಗಿದೆ. ಅಂದಹಾಗೆ ಕಾಳಿಂಗ ಸರ್ಪ ಕೇವಲ ಒಂದು ಜಾತಿಯ ಹಾವು ಎಂದು ನಾವೆಲ್ಲ ಇಲ್ಲಿಯವರೆಗೂ ನಂಬಿದೆವು. Ophiophagus ಹನ್ನಾ ಕುಲಕ್ಕೆ ಸೇರಿದ ಕೇವಲ ಒಂದು ಜಾತಿಯ ಕಾಳಿಂಗ ಸರ್ಪ ಮಾತ್ರ ಇದೆ ಅಂತ ಕಳೆದ ನೂರ ಎಂಬತ್ತೆಂಟು ವರ್ಷಗಳಿಂದ ನಂಬಲಾಗಿತ್ತು. ಆದರೆ ಈಗ ನಾಲ್ಕು ಜಾತಿಯ ಕಾಳಿಂಗ ಸರ್ಪಗಳಿರುವುದು ಪತ್ತೆಯಾಗಿದೆ. ಕೊನೆಗೂ ನೂರ ಎಂಬತ್ತೆಂಟು ವರ್ಷದ ನಿಗೂಢ ರಹಸ್ಯ ಬಯಲಾಗಿದೆ. ಹೌದು ವೀಕ್ಷಕರೇ, ಕರ್ನಾಟಕದ ಆಗುಂಬೆಯಲ್ಲಿರುವ Kalinga centre for rain forest ಇಕಾಲಜಿಯ ಸಂಶೋಧಕರು ಇಂಥದ್ದೊಂದು ಆವಿಷ್ಕಾರವನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹನ್ನೆರಡು ವರ್ಷಗಳ ಸುದೀರ್ಘ ಅಧ್ಯಯನದ ಬಳಿಕ ಮಹತ್ವದ ಆವಿಷ್ಕಾರ ಕಂಡುಬಂದಿದೆ. ವಿಶ್ವದ ಅತಿದೊಡ್ಡ ವಿಷಕಾರಿ ಹಾವು ಎನಿಸಿಕೊಂಡಿರುವ ಕಾಳಿಂಗ ಸರ್ಪದ ಭೌತಿಕ ಲಕ್ಷಣಗಳು ಮತ್ತು ಅದರ ಅನುವಂಶೀಯ ಗುಣಗಳನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಪತ್ತೆ ಹಚ್ಚಲಾಗಿದೆ. ವಿವಿಧ ಆವಾಸ ಸ್ಥಾನಗಳಲ್ಲಿ ನಾಲ್ಕು ಪ್ರಭೇದಗಳನ್ನ ಗುರುತಿಸಲಾಗಿದೆ. ಆ ನಾಲ್ಕು ಜಾತಿಯ ಕಾಳಿಂಗ ಸರ್ಪಗಳು ಯಾವುವು ಅಂದರೆ, ಮೊದಲನೆಯದು Ophiophagus kaalinga. ಈ ಜಾತಿಯ ಹಾವು ನೈಋತ್ಯ ಭಾರತದ ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುತ್ತವೆ. ಇದರ ದೇಹದಲ್ಲಿ ನಲವತ್ತಕ್ಕಿಂತ ಕಡಿಮೆ ಪಟ್ಟಿಗಳಿವೆ. ಎರಡನೆಯದು Ophiophagus ಹನ್ನಾ. ಈ ಜಾತಿಯ ಹಾವು ಉತ್ತರ ಮತ್ತು ಪೂರ್ವ ಭಾರತ, ಅಂಡಮಾನ್ ದ್ವೀಪಗಳು, ಪೂರ್ವ ಪಾಕಿಸ್ತಾನ, ಇಂಡೋ ಬರ್ಮಾ, ಇಂಡೋ ಚೀನಾ ಮತ್ತು ಥೈಲ್ಯಾಂಡ್ನಲ್ಲಿ ವಾಸಿಸುತ್ತವೆ. ಈ ಹಾವುಗಳ ದೇಹದಲ್ಲಿ ಐವತ್ತರಿಂದ ಎಪ್ಪತ್ತು ಪಟ್ಟಿಗಳಿರುತ್ತವೆ. ಮೂರನೆಯದು Ophiophagus ಬಂಗರಸ್. ಈ ಜಾತಿಯ ಹಾವುಗಳು ಮಲಯ ಪೆನಿನ್ಸುಲಾ, ಗ್ರೇಟರ್ ಸುಂದಾ ದ್ವೀಪಗಳು ಮತ್ತು ದಕ್ಷಿಣ ಫಿಲಿಪೈನ್ಸ್ನ ಕೆಲವು ಭಾಗಗಳಲ್ಲಿ ಕಂಡುಬರುತ್ತವೆ. ಈ ಹಾವುಗಳು ಎಪ್ಪತ್ತಕ್ಕೂ ಹೆಚ್ಚು ಪಟ್ಟಿಗಳನ್ನ ಹೊಂದಿವೆ. ಇನ್ನು ನಾಲ್ಕನೆಯದು ಹಾಗೂ ಕೊನೆಯದು Ophiophagus ಸಾಲ್ವತಾನ. ಈ ಜಾತಿಯ ಹಾವು ಉತ್ತರ ಫಿಲಿಪೈನ್ಸ್ನ ಲಜೂನ್ನಲ್ಲಿ ಕಂಡುಬರುತ್ತವೆ. ಈ ಜಾತಿಯ ಹಾವು ತನ್ನ ದೇಹದಲ್ಲಿ ಯಾವುದೇ ಪಟ್ಟಿಗಳನ್ನ ಹೊಂದಿರುವುದಿಲ್ಲ.
ಅಂದಹಾಗೆ ಸಂಶೋಧನಾ ತಂಡವು ಹಾವುಗಳ ಅಂಗಾಂಶ ಮಾದರಿಗಳನ್ನ ವಿಶ್ಲೇಷಣೆ ಮಾಡಿದೆ. ಇದರ ಜೊತೆಗೆ ಅನೇಕ ಪ್ರದೇಶಗಳಲ್ಲಿ ತೆಗೆದ ಹಾವಿನ ಫೋಟೋಗಳು, ಹಾವಿನ ಬಣ್ಣದ ಮಾದರಿಗಳು, ಅದರ ಪಟ್ಟಿಗಳು ಅಥವಾ ಉಂಗುರಗಳು ಮತ್ತು ದೇಹದ ಅನುಪಾತಗಳಂತಹ ಗುಣಲಕ್ಷಣಗಳ ಮೇಲೆ ಸಂಶೋಧನೆ ನಡೆಸಿ ಈ ಒಂದು ಆವಿಷ್ಕಾರವನ್ನ ಮಾಡಲಾಗಿದೆ. ವೀಕ್ಷಕರೇ, ಕಾಳಿಂಗ ಸರ್ಪಗಳನ್ನ ಪ್ರಸ್ತುತ International Union for Conservation of ನೇಚರ್ನ red list of threatened species ನಲ್ಲಿ ಅಳಿವಿನಂಚಿನಲ್ಲಿರುವ ಪ್ರಭೇದ ಎಂದು ಗುರುತಿಸಲಾಗಿದೆ. ಈ ಹಾವುಗಳ ಆವಾಸ ಸ್ಥಾನದ ನಾಶ, ಅವುಗಳ ಚರ್ಮ, ಆಹಾರ, ಔಷಧ ಮತ್ತು ಸಾಕುಪ್ರಾಣಿ ವ್ಯಾಪಾರಕ್ಕಾಗಿ ನಿರಂತರವಾಗಿ ಶೋಷಣೆ ಮಾಡಲಾಗುತ್ತಿದೆ. ಹೀಗಾಗಿ ಕಾಳಿಂಗ ಸರ್ಪಗಳು ಇಂದು ಅಳಿವಿನಂಚಿನಲ್ಲಿವೆ.